ಸ್ವಾಗತ. ನಾನು ನಿಮ್ಮ ಧರ್ಮೇಂದ್ರ ಗಿ. ಇವತ್ತು ನಾವು ಕೊಪ್ಪಳ ಜಿಲ್ಲೆಯ RSK ಕೇಂದ್ರದಲ್ಲಿದ್ದೇವೆ. ಇವತ್ತು ರೈತರಿಗೆ ಏನೇನು ಸೌಲಭ್ಯಗಳು ಬಂದಿವೆ, ಮುಂಗಾರಿ ಏನು ಕೊಟ್ಟಿದ್ದಾರೆ, ಹಿಂಗಾರು ಏನು ಕೊಟ್ಟಿದ್ದಾರೆ, ನಮ್ಮ ಮುತ್ತನ ಸರ್ ಕಡೆಯಿಂದ ಕೇಳೋಣ. ನಮಸ್ಕಾರ ಸರ್. ಸರ್, ಮುಂಗಾರಿ ಮತ್ತು ಹಿಂಗಾರಿ ನಮ್ಮ ರೈತರಿಗೆ ಯಾವ ಸೌಲಭ್ಯಗಳನ್ನು ಬಂದಿದ್ದವು ಸರ್ಕಾರದಿಂದ, ಅದನ್ನು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಸರ್, ಈಗ ಏನಿರ್ತದೆ, ನಮ್ಮ ಕೃಷಿ ಇಲಾಖೆಯಿಂದ ರೈತರಿಗೆ ನಾವು ಪೂರ್ವ ಮುಂಗಾರು ಅಂತೀವಿ, ಮುಂಗಾರು ಅಂತೀವಿ, ಹಿಂಗಾರು ಅಂತೀವಿ.
ಹ್ಮ್ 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 ಹ್ಮ್
ಆ ಥರ ಮೂರು ವಿಧದಲ್ಲಿ ನಾವು ನಮ್ಮ ಹಂಗಾಮನ್ನು ಬೇರ್ಪಡಿಸ್ತೀವಿ.
ಹ್ಮ್
ಇದರಲ್ಲಿ ಏನಿರುತ್ತೆ, ಪೂರ್ವ ಮುಂಗಾರು ಟೈಮಲ್ಲಿ ಭೂಮಿ ಸಿದ್ಧತೆ ಉಪಕರಣಗಳನ್ನು ಕೊಡ್ತಾರೆ.
ಹ್ಮ್ ಅಂದ್ರೆ ಏನು ಭೂಮಿ ಸಿದ್ಧತೆ ಉಪಕರಣಗಳು?
ಅಂದರೆ ನಾವು ಈಗ ಅವರಿಗೆ ಸಿಂಗಲ್ ರಂಟಿ, ಡಬಲ್ ರಂಟಿ, ಮತ್ತು ಆಮೇಲೆ ಬಿತ್ತನೆ ಮಾಡ್ಕೊಳ್ಳಿಕ್ಕೆ ಅವರಿಗೆ ಅಂತಂದು ಬಿತ್ತೋ ಕೂರಿಗೆನ, ಅದು ಯಾವುದಂದ್ರೆ ಎತ್ತು ಚಾಲಿತ ಇರೋದನ್ನು ನಾವು ನಾವು ಏನು ಮುಂಗಾರು ಪೂರ್ವದಲ್ಲಿನೇ ರೈತರಿಗೆ ಕೊಡ್ತೀವಿ.
ಹ್ಮ್ ಹ್ಮ್ ಬಿತ್ತೋ ಕೂರಿಗೆ. ಹ್ಮ್ ಹಾಂ ಹ್ಮ್ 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 ಹ್ಮ್
ಅದಾದಮೇಲೆ ಏನು ಮಾಡ್ತೀವಿ, ರೈತರು ಬೇಕಾದಂಥ ಬಿತ್ತನೆ ಬೀಜಗಳನ್ನು ನಮ್ಮಲ್ಲಿ ಏನು ಹಂಗಾಮಕ್ಕಿಂತ ಮುಂಚೆನೆ ದಾಸ್ತಾನು ಕರೆಸಿ ಅದಕ್ಕೆ ಸಂಬಂಧಪಟ್ಟಂಗೆ ಯಾವ್ದ್ಯಾವ್ದು ಅವಶ್ಯಕತೆ ಇದೆ, ಮೆಕ್ಕೆಜೋಳ ಇರ್ಬೋದು, ಸಜ್ಜೆ ಮುಂಗಾರಲ್ಲಿ ಸಜ್ಜೆ ಇರ್ಬೋದು, ತೊಗರಿ ಇರ್ಬೋದು, ಅದೇ ಥರ ಎಳ್ಳು ಇರ್ಬೋದು, ಈ ಥರ ಒಟ್ಟು ಎಲ್ಲ ಥರದ ಅವರಿಗೆ ಬೇಕಾದಂಥ ಬಿತ್ತನೆ ಬೀಜಗಳನ್ನು ದಾಸ್ತಾನೀಕರಿಸಿ ಅದು ನಮ್ಮ ಕೆ ಕಿಸಾನ್ ಪೋರ್ಟಲ್ ಅಂತಿದೆ, ಅದರಲ್ಲಿ ರೈತರು ತಮ್ಮದು ಆಧಾರ್ ಕಾರ್ಡ್ ತೊಗೊಂಡ್ಬರ್ತಾರೆ, ಅದರ ಪ್ರಕಾರ ಅವರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ಹ್ಮ್ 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 ಈ ಮುಂಗಾರಿ ಒಳಗೆ. ಹ್ಮ್ ಹ್ಮ್ ಹಾಂ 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 ಹ್ಮ್ ಹ್ಮ್ ಈಗ ಒಟ್ಟು ಈ ಮುಂಗಾರು ಎಷ್ಟು ಹೆಕ್ಟೇರ್ ಬಿತ್ತನೆ ಆಗಿದೆ ಅನ್ನೋದು ನಿಮ್ಮ ಅಂದಾಜು?
ಅದಾದಮೇಲೆ ಅವರಿಗೆ ಸರ್, ನಮ್ಮಲ್ಲಿ ಈಗ ಮುಂಗಾರಿ 20,000 ಹೆಕ್ಟೇರ್ ಮಟ್ಟ ಬಿತ್ತನೆ ಆಗಿದೆ ಸರ್.
ಕೊಪ್ಪಳ.
ಕೊಪ್ಪಳ ಹೋಬಳಿ ಮಟ್ಟದಲ್ಲಿ ಮಾತಾಡಿದ್ರೆ ಅಪ್ ಟು 95%ವರೆಗೂ ನಮ್ಮದು ಬಿತ್ತನೆ ಆಗಿದೆ ಸರ್.
ಹೋಬಳಿ. ಹ್ಮ್ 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 ಹ್ಮ್
ಆದರೆ ಈಗ ಅದೇ ನಿಮ್ಗೆ ಗೊತ್ತಿದೆ ಆಲ್ರೆಡಿ ಸ್ವಲ್ಪ ಮಳೆ ಕೈ ಕೊಟ್ಟಿದ್ದರಿಂದ ನಮ್ದು ಏನು ಒಣ ಪ್ರದೇಶ ಅಂತ ಏನು ಕರಿತೀವಿ, ಡ್ರೈಲ್ಯಾಂಡ್ ಅಂತ ಏನು ಕರಿತೀವಿ, ಅಲ್ಲೆಲ್ಲ ನಮ್ಮ ಬೆಳೆಗಳು ಸ್ವಲ್ಪ ನಷ್ಟ ಆಗಿದ್ದಾವೆ.
ಹ್ಮ್ ಹ್ಮ್ ಡ್ರೈ ಲ್ಯಾಂಡ್. ಹ್ಮ್
ಅದಕ್ಕೆ ಸಂಬಂಧಪಟ್ಟಂಗೆಲ್ಲ ನಾವು ಇದನ್ನು ರಿಪೋರ್ಟ್ ಮಾಡಿದ್ದೀವಿ.
ಪರಿಹಾರ. ಹ್ಮ್ ಅಂದ್ರೆ ಬರ ಜಿಲ್ಲೆ ಅಂತ ಘೋಷಣೆ ಆಗಿದೆಯಾ?
ಅದು ಮುಂದೆ ಪರಿಹಾರ ಬರೋದು ಘೋಷಣೆ ಆಗಿ ಅಂದರೆ ಸರ್ಕಾರದಿಂದ ಆಗಿದೆ ಸರ್, ಬಟ್ ಸೆಂಟ್ರಲ್ ಗೌರ್ಮೆಂಟಿಂದ ಇನ್ನೂ ಆಗಿಲ್ಲ
ಆಗಿದೆಯಾ ಇಲ್ಲ? ಇನ್ನಿಲ್ಲ. ಕರ್ನಾಟಕ ರಾಜ್ಯದಿಂದ ಆಗಿದೆ.
ಆಗಿದೆ ಆಗಿದೆ ಸರ್.
ಅದಕ್ಕೆ ಬರಬೇಕಾದಂಥ ಪರಿಹಾರಗಳು ಬಂದಿದ್ದಾವೆ?
ಹಾಂ ಸರ್, ಈಗ ಅದರಲ್ಲಿ ನಾವು ಇನ್ಪುಟ್ ಸಬ್ಸಿಡಿ ಅಂತ ಕೊಡ್ತೀವಿ ಸರ್.
ಹಾಂ ಹಾಂ ಅದು ಏನು ಸರ್ ಇನ್ಪುಟ್ಸ್?
ಇನ್ಪುಟ್ ಸಬ್ಸಿಡಿ ಅಂದರೆ ರೈತರು ಬಿತ್ತನೆ ಮಾಡ್ಕೊಳ್ಳಿಕ್ಕೆ ಏನೆಲ್ಲ ಖರ್ಚು ಮಾಡಿರ್ತಾರೆ, ಅದನ್ನು ಬೆಳೀಲಿಕ್ಕೆ ಏನೇನೆಲ್ಲ ಖರ್ಚು ಮಾಡಿರ್ತಾರೆ, ಅದನ್ನು ಸರ್ಕಾರದಿಂದ ಅವರಿಗೆ ಆ ನಷ್ಟವನ್ನು ತುಂಬಿಸಿಕೊಡುವಂಥ ಯೋಜನೆ ಥರ ಸರ್.
ಹ್ಮ್ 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 ಹ್ಮ್
ಹೆಚ್ಚು ಕಡಿಮೆ ಅದು ಹೆಕ್ಟರ್ಗೆ 8,500ವರೆಗೂ ಅವರಿಗೆ ಇನ್ಪುಟ್ ಸಬ್ಸಿಡಿಯನ್ನು ಕೊಡ್ತಾರೆ ಸರ್.
ಹ್ಮ್ ಹಾಂ ಹಾಂ ಈಗ ಎಷ್ಟು ರೈತರಿಗೆ ಇನ್ನೂ ಮುಟ್ಟಿಲ್ಲ ಅಂದ್ರೆ?
ಇದು ಡ್ರೈಲ್ಯಾಂಡ್ ಸರ್. ಇನ್ನು ಸೆಂಟ್ರಲ್ ಗೌರ್ಮೆಂಟಿಂದ ಅಪ್ರೂವ್ ಆದಮೇಲೆ ಅವ್ರದ್ದು ನಮ್ಮ ಕಂದಾಯ ಇಲಾಖೆಯಿಂದ ರೈತರ ಪಟ್ಟಿ ಎಲ್ಲ ತಯಾರು ಮಾಡ್ತಾರೆ ಸರ್.
ಹ್ಮ್
ಅವ್ರ ಕಡೆ ಎಲ್ಲ ಅರ್ಜಿ ಕರೀತಾರೆ, ರೈತರ ಪಟ್ಟಿ ತಯಾರು ಮಾಡ್ತಾರೆ.
ಹಾಂ ಹಾಂ ಹ್ಮ್ ಹ್ಮ್
ಅದಾದಮೇಲೆ ಡಾಟಾ ಎಂಟ್ರಿ ಮಾಡಿದ್ಮೇಲೆ ಅವರಿಗೆ ಸರ್ಕಾರದಿಂದ ಹಣ ಮಂಜೂರಾಗುತ್ತೆ ಸರ್.
ಓಕೆ ಸರ್. ಮತ್ತೆ ಈಗ ಹಿಂಗಾರಿ ಬಿತ್ತನೆ.
ಈಗ ಅದೇ ಸರ್, ಹಿಂಗಾರು ಈಗ ಮಳೆ ಪ್ರೆಡಿಕ್ಷನ್ ಇದೆ ಸರ್.
ಹ್ಮ್
ಈಗಾಗಲೇ ಶುರು ಆಗಿದೆ ನಮಗೆ 2 ದಿನ ಆಯಿತು.
ಹ್ಮ್
ಇನ್ಮೇಲೆ ಇನ್ನೂ ಜಾಸ್ತಿ ಚೆನ್ನಾಗಿದೆ ಸರ್.
ಹ್ಮ್
ಈ ಬಿತ್ತನೆ ಮಾಡ್ಕೊಳ್ಳಿಕ್ಕೆ ಈ ಭಾಗ ಚೆನ್ನಾಗಿರ್ತದೆ ಸರ್.
ಹ್ಮ್
ಹಂಗಾಗಿ ನಾವು ಅಲ್ಲೇ ಕಡಲೆ, ಜೋಳ, ಕುಸುಬೆ, ಗೋಧಿ ಇರ್ಬೋದು, ಗೋಧಿ ಇರ್ಬೋದು, ಅದನ್ನೆಲ್ಲ ದಾಸ್ತಾನೀಕರಣ ಮಾಡಿದ್ದೀವಿ ಸರ್.
ಹಾಂ ಹ್ಮ್ ಈಗ ಕುಸುಬಿ ಬಂದಿದೆ, ಕಡಲೆ ಬಂದಿದೆ, ಮೆಕ್ಕೆಜೋಳ ಮುಂಗಾರಿದು ಬರುತ್ತೆ.
ಈಗಾಗಲೇ ಹಾಂ ಸರ್, ಗೋಧಿ, ಮೆಕ್ಕೆಜೋಳ ಬರ್ತದೆ ಸರ್. ಈಗ ಮತ್ತೆ ನೀರಾವರಿ ಭಾಗದವರು ನಮ್ಮಲ್ಲಿ ಮತ್ತೆ ಮೆಕ್ಕೆಜೋಳ ಹಾಕೊಂತಾರೆ ಸರ್.
ಹ್ಮ್ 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 ಈಗ ರಾಸಾಯನಿಕದೊಳಗೆ ಏನೇನು ಬಂದಿದೆ?
ನೀರಿದ್ದವರು ಅವರು ಮೆಕ್ಕೆಜೋಳನ ಬಿತ್ತನೆ ಮಾಡ್ಕೊತಾರೆ ಸರ್. ಸರ್, ನಾವು ಈಗ ಪ್ಲಾಂಟ್ ಪ್ರೊಟೆಕ್ಷನ್ ಕೆಮಿಕಲ್, ಸಸ್ಯ ಸಂರಕ್ಷಣಾ ಏನು ಕೆಮಿಕಲ್ಸ್ ಅಂತ ಕರಿತೀವಿ, ಅವನ್ನೆಲ್ಲ ಇಟ್ಟಿದ್ದೀವಿ ಸರ್.
ಹಾಂ, ಸಸ್ಯ ಸಂರಕ್ಷಣಾ. ಹ್ಮ್ ಹ್ಮ್ ಹ್ಮ್
ಕೀಡಿಗೆ ಯೂಸ್ ಮಾಡೋದಿರ್ಬೋದು ಅಥವಾ ರೋಗಗಳಿಗೆ ಯೂಸ್ ಮಾಡುವಂಥ ಇರ್ಬೋದು, ಅವೆಲ್ಲ ನಾವು ರಾಸಾಯನಿಕಗಳನ್ನು ಸ್ಟೋರ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ರೈತರಿಗೆ ಬೇಡಿಕೆ ಆಧಾರದ ಮೇಲೆ ನಾವು ಕೊಡ್ತೀವಿ.
ಓಕೆ ಸರ್. ಮತ್ತೆ ಈಗ ರೈತರಿಗೆ ಬೇಕಾಗುವಂಥ ತಾಡ್ಪಲ್ಲುಗಳು?
ಟಾರ್ಪಲ್ ಆಲ್ರೆಡಿ ಇದಾವೆ ಸರ್.
ಹ್ಮ್
ಈಗ ನಾವು ಜನರಲಲ್ಲಿ 1570 ರೂಪಾಯಿ ಕೊಡ್ತಿದ್ವಿ ಸರ್. ಈಗ ನಮ್ಮ ಹುಬ್ಳಿ ರೈತರಾಗಿರ್ಬೇಕು, ಆದರೆ ಹಿಂದೆ ತೊಗೊಂಡವ್ರಾಗಿರ್ಬಾರ್ದು, 3 ವರ್ಷದ ಹಿಂದೆ ತೊಗೊಂಡವ್ರು ಆಗಿರ್ಬಾರ್ದು ಸರ್.
ಹ್ಮ್ ಹ್ಮ್ 3 ವರ್ಷದೊಳಗೆ ತಗೊಂಡಿರ್ಬಾರ್ದು. ಹ್ಮ್ ಹ್ಮ್
ಅಂಥವ್ರಿಗೆಲ್ಲರಿಗೂ ಎಲಿಜಿಬಿಲಿಟಿ ಇದೆ ಸರ್. ಅವ್ರು ಬಂದು ಎನಿ ಟೈಮ್ ತೊಗೊಂಡು ಹೋಗ್ಬೋದು ಸರ್.
ಅದಂದ್ರೆ ಅದ್ರಾಗ ಎರಡು ಕ್ವಾಲಿಟಿ ಇದಾವಂತ ಕೇಳಿದ್ವಲ್ಲ ಸರ್.
ಸರ್, ಅದು 150 GSM, 250 GSM ಅಂತ ಇದೆ ಸರ್.
ಹ್ಮ್ ಹ್ಮ್
ನಮ್ಮಲ್ಲಿ ಬಂದಿರೋವೆಲ್ಲ 250 GSM sir. Yes sir, yes sir.
250 GSM. ಅದು ರೇಟು 1500.
ರೇಟ್ 1570 ರೂಪಾಯಿ ಇದೆ ಸರ್.
ಅದು SC ST ಅವ್ರಿಗೂ ಸೇಮಾ?
ಇಲ್ಲ ಸರ್, ಅವರಿಗೆ 600 ಏನೋ ಇದೆ ಸರ್.
600. ಹ್ಞೂ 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 ಮತ್ತು ಹಿಂಗಾರಿ ಬಿತ್ತನೆ ಎಷ್ಟು ಹೆಕ್ಟರ್ ಆಗಿರಬಹುದು ಇನ್ಮೇಲೆ ಸರ್?
ಇನ್ಮೇಲೆ ಶುರು ಸರ್. ಇನ್ಮೇಲೆ ಈಗ ಅಲ್ಲೇ ಮುಂಗಾರಿನ ಕೆಲವೊಂದು ಕಡೆ ಎಲ್ಲಿ ಬೆಳೆ ಚೆನ್ನಾಗಿ ಬಂದಿಲ್ಲ ಅವರು ತಕೊಂಡ್ಬಿಟ್ಟಿದ್ದಾರೆ ಸರ್ ಆ ಪ್ರದೇಶದಲ್ಲಿ.
ಹ್ಞೂ ಹಾಂ ಹಾಂ
ಮತ್ತು ಎರಿ ಭೂಮಿ ಕೆಲವೊಂದು ಬಿತ್ತನೆ ಮಾಡಲಾರ್ದೆ ಉಳಿದಿದ್ದ ಏರಿಯಾದಲ್ಲಿ ಈಗಾಗಲೇ ಸೋಯಿಂಗ್ ಶುರು ಆಗಿದೆ ಸರ್.
ಹ್ಞೂ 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 ಹ್ಞೂ
ಈಗ ಇನ್ನು ಕಡಲೆ ಮತ್ತು ನಮಗೆ ಜೋಳಕ್ಕೆ ಭಾಳ ಬೇಡಿಕೆ ಸರ್.
ಹ್ಞೂ
ಅದರ ಬೇಡಿಕೆಗೆ ಅನುಸಾರ ನಾವು ಅಲ್ಲಿ ದಾಸ್ತಾನೀಕರಣ ಮಾಡಿದ್ದೀವಿ.
ಹ್ಞೂ
ಈಗ ಇವತ್ತಿಂದ ಶುರು ಆಗ್ತದೆ ಸರ್.
ಹ್ಞೂ ಹ್ಞೂ ಸರ್, ಈಗ ಏನು ತಾಡ್ಪಲ್ಲುಗಳು ಎಲ್ಲ ರೈತರಿಗೆ ಕಂಪಲ್ಸರಿ ಮುಟ್ಟಿದಾವ, ಇನ್ನೂ ಉಳಿದಿದಾವ?
ಹಾಂ, ಇನ್ನೂ ಇದಾವೆ ಸರ್. ನನ್ನ ಹತ್ರ ಹೆಚ್ಚು ಕಡಿಮೆ ಈ ವರ್ಷ 1200ರವರೆಗೂ ತಾಟ್ಪಾಲ್ ಬಂದಿತ್ತು.
ಇನ್ನಿದಾವ. ಹ್ಞೂ ಹ್ಞೂ
ಅದರಲ್ಲಿ ಇನ್ನೂ ನಮ್ಮ ಹತ್ರ 350ರವರೆಗೂ ತಾಟ್ಪಾಲ್ ಇದಾವೆ ಸರ್.
ಇದಾವೆ. ರೈತರು ಬೇಕಾದರೂ ಬಂದು ತಗೊಳ್ಬೋದು.
ಬಂದು ತೊಗೊಂಡು ಹೋಗ್ಬೋದು ಸರ್. Yes sir.
Okay sir. ವೀಕ್ಷಕರೇ, ಇದುವರೆಗೂ ನಮ್ಮ ಮುತ್ತಣ್ಣ ಸರ್ ರೈತರಿಗೆ ಮುಂಗಾರು ಬೆಳೆ ಮತ್ತು ಹಿಂಗಾರು ಬೆಳೆ ರೈತರಿಗೆ ಸಿಗ್ತಕ್ಕಂಥ ಅನೇಕ ಸೌಲಭ್ಯಗಳನ್ನು ತಮಗೆ ಹೇಳಿದರು. ಇದನ್ನು ಇನ್ನೂ ಅನೇಕ ರೈತರು ತಾಡ್ಪಲ್ಗಳು ಓದಿಲ್ಲ, ಹಂಗೇನಾದರೂ ಇದ್ದರೆ ತಾವು ನೇರವಾಗಿ ರೈತರ ಸಂಪರ್ಕ ಕೇಂದ್ರಕ್ಕೆ ಬಂದು ತಾವು ಮುತ್ತಣ್ಣ ಸರ್ಗೆ ಭೇಟಿ ಆದರೆ ನಿಮಗೆ ತಾಡ್ಪಲ್ಲುಗಳನ್ನು ಮುಟ್ಟಿಸುವಂಥ ವ್ಯವಸ್ಥೆ ಮಾಡ್ತಾರೆ. ಹಾಗೆ ಈಗ ಕಡಲೆ ಬೀಜ ಬಂದಿದ್ದಾವೆ, ಮತ್ತು ಕುಸುಬೆ ಬಂದಿದೆ, ಮತ್ತು ಮೆಕ್ಕೆಜೋಳ ಬರ್ತಾ ಇವೆ. ಇಷ್ಟೆಲ್ಲ ದಾಸ್ತಾನಿನಲ್ಲಿ ಇವೆ. ರೈತರು ಬಂದು ಅವನ್ನ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನಿಮ್ಗೆ ಎಷ್ಟು ನಿಮ್ಮ ಹೆಕ್ಟೇವಾರು ಎಷ್ಟು ಬೇಕೋ ಅಷ್ಟು ತಗೊಂಡು ಹೋಗ್ಬೋದು ಅಂತ ಹೇಳಿದ್ದಾರೆ. ಸರ್ ನಮಸ್ತೆ ಸರ್, ಧನ್ಯವಾದಗಳು ಸರ್.